ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಶನ್ ಕೊಡೋದಕ್ಕೆ.
ಎಲ್ಲರಿಗೂ ಸುಸ್ವಾಗತ. ಮೊಬೈಲ್ ಆ್ಯಪನ್ನು ಬಳಸಿ ಪರಿಶಿಷ್ಟ ಜಾತಿ ಮೂಲ ಜಾತಿ ಸಮಗ್ರ ಸಮೀಕ್ಷೆಯನ್ನು ಮಾಡುವುದು ಹೇಗೆ ಅಂತ ಈಗ ತಿಳಿದುಕೊಳ್ಳೋಣ ಬನ್ನಿ. ಈಗಾಗಲೇ ಈ ಬಗ್ಗೆ ಸಂಕ್ಷಿಪ್ತವಾಗಿ ನಿಮಗೆ ಮಾಹಿತಿ ನೀಡಿದ್ದೆ. ಮೂರು ರೀತಿಯ ಲಾಗಿನ್ಗಳನ್ನ ನಾವು ನೋಡಬಹುದಾಗಿರುತ್ತೆ. ಒಂದು ಜಿಲ್ಲಾ ಹಂತದ ಅಧಿಕಾರಿಗಳಿಗೆ, ಇನ್ನುಳಿದದ್ದು ಗಣತಿದಾರರಿಗೆ ಹಾಗೂ ಸೂಪರ್ವೈಸರ್ಗಳಿಗೆ. ಈಗಾಗಲೇ ತಿಳಿಸಿರುವಂತೆ ಅವರಿಗೆ ನೀಡಿರುವಂತಹ ಯೂಸರ್ I D, block ನಂಬರನ್ನು ಬಳಸಿ ಒ ಟಿ ಪಿಯನ್ನು ನಮೂದಿಸಿ ಅವರು ಲಾಗಿನ್ ಆಗಬೇಕಾಗತ್ತೆ. ಈ ರೀತಿಯ ಲಾಗಿನ್ ಪುಟದಲ್ಲಿ ಅದನ್ನು ನಮೂದಿಸಿ ಸಬ್ಮಿಟ್ ಕೊಟ್ಟಾಗ ಎರಡು ಆಯ್ಕೆಗಳಿರುವಂತಹ ಪುಟ ತೆರೆದುಕೊಳ್ಳುತ್ತೆ. ಮೊದಲನೇ ಆಯ್ಕೆ ಸಮೀಕ್ಷೆಯನ್ನು ಪ್ರಾರಂಭಿಸಿ, ಎರಡನೆಯದು ಬಾಕಿ ಇರುವ ಪಟ್ಟಿ. ಸಮೀಕ್ಷೆಯನ್ನು ಪ್ರಾರಂಭಿಸಲು ಸಮೀಕ್ಷೆಯನ್ನು ಪ್ರಾರಂಭಿಸಿ ಬಟನ್ ಕ್ಲಿಕ್ ಮಾಡಿ. Enter voters list serial number ಅಂತ ಇರುತ್ತೆ, ಅಲ್ಲಿ ಸೀರಿಯಲ್ ನಂಬರನ್ನು ಕ್ಲಿಕ್ ಮಾಡಿ. ಅಕಸ್ಮಾತ್ ಅವರ ಹೆಸರು ವೋಟರ್ಸ್ ಲಿಸ್ಟ್ನಲ್ಲಿಲ್ಲದಿದ್ದರೆ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಿ, ಅವರ ಜಾತಿಯನ್ನು ಸೆಲೆಕ್ಟ್ ಮಾಡಿ. ಆಯ್ಕೆಯನ್ನು ಕ್ಲಿಕ್ ಮಾಡಿದಾಗ ಆಧಾರ್ ಕಾರ್ಡ್ ಅಥವಾ ರೇಷನ್ ಕಾರ್ಡ್ ಎಂದು ಬರುತ್ತದೆ. ಈಗ ಒಂದು ಉದಾಹರಣೆಯಾಗಿ ಪರಿಶಿಷ್ಟ ಜಾತಿಯಲ್ಲದವರ ಸಮೀಕ್ಷೆಯನ್ನು ಮಾಡುವ ವಿಧಾನವನ್ನು ತಿಳಿದುಕೊಳ್ಳೋಣ. ವೋಟರ್ಸ್ ಲಿಸ್ಟ್ನಲ್ಲಿ ಅವರ ಕ್ರಮ ಸಂಖ್ಯೆ ಇಪ್ಪತ್ತೈದು ಆಗಿದ್ದು, ಪರಿಶಿಷ್ಟ ಜಾತಿ ಅಲ್ಲದಿದ್ದರೆ ಆ ಬಟನನ್ನು ಕ್ಲಿಕ್ ಮಾಡಿ. ಆ ನಂತರ ಅವರ ಕುಟುಂಬದ ಸದಸ್ಯರ ಸಂಖ್ಯೆಯನ್ನು ನಮೂದಿಸಿ, ಮನೆಯ ಸಂಖ್ಯೆಯನ್ನು ನಮೂದಿಸಿ. ಮನೆಯ ಸಂಖ್ಯೆ ಇಲ್ಲದಿದ್ದರೆ ಸೊನ್ನೆ ಸೊನ್ನೆಯನ್ನು ನಮೂದಿಸಿ ಸಬ್ಮಿಟ್ ಕೊಡಿ. ಡೇಟಾ ಸೇವ್ಡ್, ಕ್ಯಾನ್ಸಲ್, ಕಂಟಿನ್ಯೂ ಎಂದ ಆಪ್ಷನ್ ಬರುತ್ತದೆ. ನೀವು ಕಂಟಿನ್ಯೂ ಕ್ಲಿಕ್ ಮಾಡಿದಾಗ ಪುನಃ ಹೋಮ್ ಪೇಜ್ ತೆರೆದುಕೊಂಡು ಹೊಸ ಸಮೀಕ್ಷೆಯನ್ನು ಪ್ರಾರಂಭಿಸಿ ಬಟನನ್ನು ಕ್ಲಿಕ್ ಮಾಡಿದಾಗ ಈ ಹಿಂದಿನಂತೆ ಈ ಪುಟ ತೆಗೆದುಕೊಳ್ಳುತ್ತದೆ. ಅದರಲ್ಲಿ ವೋಟರ್ಸ್ ಲಿಸ್ಟ್ನಲ್ಲಿನ ಕ್ರಮ ಸಂಖ್ಯೆಯನ್ನು ನಮೂದಿಸಿ. ಅಕಸ್ಮಾತ್ ವೋಟರ್ಸ್ ಲಿಸ್ಟ್ನಲ್ಲಿ ಅವರ ಹೆಸರು ಇಲ್ಲದಿದ್ದರೆ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಿ ಅವರ ಜಾತಿಯನ್ನು ನಮೂದಿಸಿ, ಅವರು ಒದಗಿಸುವ ದಾಖಲಾತಿಯ ವಿವರವನ್ನು ನಮೂದಿಸಬೇಕಾಗತ್ತೆ. ಅವರು ಆಧಾರ್ ಕಾರ್ಡ್ ಅಥವಾ ರೇಷನ್ ಕಾರ್ಡನ್ನು ಸಮೀಕ್ಷಾ ಸಮಯದಲ್ಲಿ ಕೊಡಬೇಕಾಗತ್ತೆ. ಹೀಗೆ ಅಕಸ್ಮಾತ್ ತಪ್ಪು ಮಾಹಿತಿ ನಮೂದಿಸಿದರೂ ಅಲ್ಲಿ ನಮಗೆ ಆಟೋ ಫೆಚ್ ಆಗಿ ಅವರ ಜಾತಿ ನಮೂದಾಗುತ್ತೆ. ಪ್ರವರ್ಗ ಒಂದು, ಇವರು ಎಸ್ ಸಿ ಅಲ್ಲ ಅಂತ ತೋರಿಸುತ್ತೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತರಬೇತಿಯಲ್ಲಿ ನಿಮಗೆ ನೀಡ್ತಾರೆ. ಆ ಕುಟುಂಬದ ಸದಸ್ಯರ ಹೆಸರು ಅಲ್ಲೇ ಬರುತ್ತೆ. ಕುಟುಂಬದ ಮುಖ್ಯಸ್ಥರನ್ನು ನಾವು ನಿಯೋಜಿಸಬೇಕಾಗತ್ತೆ. ಆ ಕುಟುಂಬದ ಮುಖ್ಯಸ್ಥರನ್ನು ನಿಯೋಜಿಸಿದಾಗ ಕ್ಯಾನ್ಸಲ್ ಅಥವಾ ಕಂಟಿನ್ಯೂ ಅಂತ ಬರುತ್ತೆ. ಆ ನಂತರ ನಾವು ಒಪ್ಪಿಗೆಯ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಿ ಮುಂದುವರಿಬೇಕಾಗತ್ತೆ. ಇಲ್ಲಿ ಸದಸ್ಯರ ಭಾವಚಿತ್ರ, ನಮಗೆ ಯಾರು ಮಾಹಿತಿಯನ್ನು ಕೊಡ್ತಾರೋ ಅವರ ಭಾವಚಿತ್ರವನ್ನು ಅಪ್ಲೋಡ್ ಮಾಡಬೇಕು. ಅದಕ್ಕಾಗಿ ನಾವು ಆ ಕ್ಯಾಮ್ರಾ ಚಿತ್ರವನ್ನು ಕ್ಲಿಕ್ ಮಾಡಿದಾಗ ಕ್ಯಾಮ್ರಾ ಓಪನ್ ಆಗಿ ಅವರ ಭಾವಚಿತ್ರವನ್ನು ತೆಗೆದು ಸಬ್ಮಿಟ್ ಕೊಟ್ಟಾಗ ಅದು ಅಪ್ಲೋಡ್ ಆಗುತ್ತೆ. ಇದಕ್ಕೆ ಸ್ವಲ್ಪ ಸಮಯ ಬೇಕಾಗಬಹುದು. ಆನಂತರ ಅವರ ಪಡಿತರ ಚೀಟಿ ಸಂಖ್ಯೆ, ಜಿಲ್ಲೆ, ಜಿಲ್ಲೆಯ ಸಂಕೇತ, ತಾಲೂಕು ಇದೆಲ್ಲ ಆಟೋ ಫೆಚ್ ಆಗಿರುತ್ತೆ. ಆನಂತರ ಮನೆ ಸಂಖ್ಯೆಯನ್ನು ನಮೂದಿಸಬೇಕು. ಈಗಾಗಲೇ ತಿಳಿಸಿದಂತೆ ಮನೆ ಸಂಖ್ಯೆ ಗೊತ್ತಿಲ್ಲ ಅಂತಂದರೆ ಸೊನ್ನೆ ಸೊನ್ನೆಯನ್ನು ಹಾಕಬಹುದು. ಮೊಬೈಲ್ ಸಂಖ್ಯೆ ಕಡ್ಡಾಯವಾಗಿರುತ್ತೆ. ಮೊಬೈಲ್ ಸಂಖ್ಯೆಯನ್ನು ನಮೂದಿಸಿ. ಕುಟುಂಬದ ಸದಸ್ಯರಲ್ಲಿ ಒಬ್ಬರ ಮೊಬೈಲ್ ಸಂಖ್ಯೆನಾದರೂ ಕಡ್ಡಾಯವಾಗಿ ನಮೂದಿಸಬೇಕು. ಕುಟುಂಬದ ಮುಖ್ಯಸ್ಥರೊಡನೆ ಅವರ ಸಂಬಂಧವನ್ನು ಸ್ಪಷ್ಟವಾಗಿ ಅಲ್ಲೇ ಡ್ರಾಪ್ ಬಾಕ್ಸ್ ಇರುತ್ತೆ, ಅದರಲ್ಲಿ ಸೆಲೆಕ್ಟ್ ಮಾಡಬೇಕು. ತಂದೆ, ತಾಯಿ, ಗಂಡ, ಹೆಂಡತಿ, ಮಗ, ಮಗಳು, ಸೊಸೆ, ಈ ರೀತಿ ಬಹಳ ಆಪ್ಷನ್ ಇರುತ್ತೆ. ಅದರಲ್ಲಿ ಸೂಕ್ತವಾಗಿರೋದನ್ನು ಆಯ್ಕೆ ಮಾಡಿ. ನಂತರ ಮುಖ್ಯವಾಗಿರೋದು ಹದಿನಾಲ್ಕನೇ ಪ್ರಶ್ನೆ, ಜಾತಿ. ಜಾತಿಯನ್ನು ಕೇಳಿ ಅವರು ಹೇಳಿದಂತಹ ಜಾತಿಯನ್ನು ಡ್ರಾಪ್ ಬಾಕ್ಸ್ನಿಂದ ಆಯ್ಕೆ ಮಾಡಬೇಕು. ಕಡ್ಡಾಯವಾಗಿ ಜಾತಿಯನ್ನು ನಮೂದಿಸಲೇಬೇಕಾಗತ್ತೆ. ನಮೂದಿಸಿದ ನಂತರ ಮುಂದಿನ ಪ್ರಶ್ನೆ, ನೀವು ಜಾತಿ ಪ್ರಮಾಣ ಪತ್ರವನ್ನು ಪಡೆದಿದ್ದೀರಾ, ಹೌದು ಅಥವಾ ಇಲ್ಲ ಅಂತ ನಮೂದಿಸಬೇಕು. ಅದನ್ನು ನಮೂದಿಸಿದ ನಂತರ ನೆಕ್ಸ್ಟ್ ಕೊಡಿ. ಇಲ್ಲಿ ಕೆಲವು ಮಾಹಿತಿಗಳು ಆಟೋ ಫೆಚ್ ಆಗಿರುತ್ತೆ, ವಯಸ್ಸು, ಆಧಾರ್ ನಂಬರ್. ಆ ನಂತರ ಮುಂದಿನ ಪ್ರಶ್ನೆಯನ್ನು ಕೇಳಬೇಕು. ವೈವಾಹಿಕ ಸ್ಥಿತಿ, ವಿವಾಹಿತ, ಅವಿವಾಹಿತ, ಅದರಲ್ಲೂ ವಿವಾಹವಾಗಿದ್ದರೆ ಸ್ವಜಾತಿನೋ ಅಂತರ್ಜಾತಿನೋ, ಆನಂತರ ವಿಧವೆನೋ ವಿಧುರನೋ, ಈ ರೀತಿ ಡ್ರಾಪ್ ಬಾಕ್ಸಿಂದ ಆಯ್ಕೆ ಮಾಡಬೇಕಾಗುತ್ತೆ.
ಮದುವೆಯಾದಾಗಿನ ವಯಸ್ಸು ಅದನ್ನು ನಮೂದಿಸಬೇಕು. ನಮೂದಿಸಿದ ನಂತರ ನೆಕ್ಸ್ಟ್ ಬಟನ್ ಕ್ಲಿಕ್ ಮಾಡಿ. ಮುಂದಿನ ಪುಟ ತೆರೆದುಕೊಳ್ಳುತ್ತೆ. ವಿದ್ಯಾರ್ಹತೆ, ಗರಿಷ್ಠ ವಿದ್ಯಾರ್ಹತೆ ಡ್ರಾಪ್ ಬಾಕ್ಸ್ನಲ್ಲಿರುವಂತಹ ಆಯ್ಕೆಗಳಿಂದ ಇದನ್ನು ನಮೂದಿಸಬೇಕಾಗುತ್ತೆ. ಅಕ್ಷರಸ್ಥ, ಅನಕ್ಷರಸ್ಥ, ಹೀಗೆ ವಿದ್ಯಾರ್ಹತೆಯ ಮಟ್ಟವನ್ನು ಸಹ ಅಲ್ಲೇ ಕೊಟ್ಟಿರ್ತಾರೆ. ಆನಂತರ ಶಾಲೆಯ ವಿಧ, ಅವರು ವಿದ್ಯಾವಂತರಾಗಿದ್ದರೆ ಅವರು ಯಾವ ಶಾಲೆಯಲ್ಲಿ ಓದಿದಾರೋ ಅದನ್ನು ನಮೂದಿಸಬೇಕು. ಆನಂತರ ಅವರೇನಾದರೂ ಶಾಲೆಯನ್ನು ಬಿಟ್ಟಿದ್ದಲ್ಲಿ ಶಾಲೆಯ ಬಿಟ್ಟಿದ್ದಕ್ಕೆ ಕಾರಣವನ್ನು ನಮೂದಿಸಬೇಕು. ಮೀಸಲಾತಿಯಿಂದ ಪಡೆದಂತಹ ಸೌಲಭ್ಯಗಳ ವಿವರವನ್ನು ನಮೂದಿಸಬೇಕು. ಮೀಸಲಾತಿಯಿಂದ ಶೈಕ್ಷಣಿಕ ಪ್ರವೇಶಕ್ಕೆ ಸೌಲಭ್ಯ ಪಡೆದಿದ್ದರೆ ಅದನ್ನು ಯಾವ ಹಂತದಲ್ಲಿ ಪಡೆದಿದ್ದರು, ಹಾಸ್ಟೆಲ್ ಸೌಲಭ್ಯ ಪಡೆದಿದ್ದರೆ ಯಾವ ಹಂತದಲ್ಲಿ ಪಡೆದಿದ್ದರು, ಹಾಗೂ ಉದ್ಯೋಗಕ್ಕಾಗಿ ಮೀಸಲಾತಿ ಸೌಲಭ್ಯವನ್ನು ಪಡೆದಿದ್ದರೆ ಯಾವ ಹಂತದಲ್ಲಿ ಈ ಸೌಲಭ್ಯವನ್ನು ಪಡೆದಿದ್ದರು ಅನ್ನೋದನ್ನು ಇಲ್ಲಿ ಡ್ರಾಪ್ ಬಾಕ್ಸಲ್ಲಿ ಇರುವಂಥ ಆಯ್ಕೆಗಳ ಮೂಲಕ ಎಂಟ್ರಿ ಮಾಡಬೇಕಾಗತ್ತೆ. ಅನಂತರ ಉದ್ಯೋಗದ ಸ್ಥಿತಿಯನ್ನು ನಮೂದಿಸಬೇಕು. ನೀವು ಹಾಲಿ ಕೆಲಸ ಮಾಡುತ್ತಿದ್ದೀರಾ ಎಂಬ ಪ್ರಶ್ನೆಗೆ ಎಸ್ ಆರ್ ನೋ ಎರಡರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಿ. ಆನಂತರ ಕೆಲಸದ ವಿಧ ಸರ್ಕಾರಿ ಅಥವಾ ಖಾಸಗಿ ಕ್ಷೇತ್ರನ ಅಂತ ಸೆಲೆಕ್ಟ್ ಮಾಡಬೇಕಾಗತ್ತೆ. ಅದರಲ್ಲಿ ಹಲವಾರು ಉದ್ಯೋಗಗಳನ್ನ ಕೊಟ್ಟಿದ್ದಾರೆ. ಕುಟುಂಬದ ಮೂಲ ಕಸುಬನ್ನು ನಮೂದಿಸಬೇಕು. ಕುಟುಂಬದ ಮೂಲ ಕಸುಬನ್ನು ಮುಂದುವರಿಸಿದಾರೋ ಅಥವಾ ಇಲ್ಲವೋ ಅದನ್ನು ಸಹ ನಮೂದಿಸಬೇಕು. ಸಂಘಟಿತ ಕ್ಷೇತ್ರದಲ್ಲಿ ದುಡಿತಾ ಇದ್ದೀರೋ ಅಸಂಘಟಿತ ವಲಯನ ಅದನ್ನು ನಮೂದಿಸಬೇಕು. ಆದಾಯ ತೆರಿಗೆ ಪಾವತಿದಾರರೇ ಹೌದು ಅಥವಾ ಇಲ್ಲ ಅಂತ ಗುರುತಿಸಬೇಕು. ಆ ಪ್ರಶ್ನೆಗೆ ಉತ್ತರಿಸಿದ ನಂತರ ನೀವು ಬ್ಯಾಂಕ್ ಅಕೌಂಟ್ ಹೊಂದಿದ್ದೀರಾ, ಇದು ಸಹ ಎಸ್ ಆರ್ ನೋ ಅಂತ ಆಪ್ಷನ್ ಇರುತ್ತೆ, ಅದನ್ನು ಗುರುತಿಸಿ. ಆನಂತರ ರಾಜಕೀಯ ಪ್ರಾತಿನಿಧ್ಯ ನಿಮಗೆ ದೊರೆತಿದೆಯೋ ಇಲ್ಲವೋ, ದೊರೆತಿದ್ರೆ ಯಾವ ಹಂತದಲ್ಲಿ ಅಂತ ಅದನ್ನು ನಮೂದಿಸಬೇಕು. ಹಾಲಿ ಅಥವಾ ಮಾಜಿ ಅನ್ನೋದನ್ನು ಅಲ್ಲಿ ಗುರುತಿಸಬೇಕಾಗತ್ತೆ. ಖಾಸಗಿ ವಲಯದಲ್ಲೂ ಸಹ ಈ ಸೌಲಭ್ಯ ಪಡೆದುಕೊಂಡಿದ್ದರೆ ಅದನ್ನು ಇಲ್ಲಿ ನಮೂದಿಸಬೇಕು. ಮುಂದಿನ ಪ್ರಶ್ನೆಯಲ್ಲಿ ಕುಟುಂಬವು ಹೊಂದಿರುವ ಒಟ್ಟು ಜಮೀನು ಎಲ್ಲ ಸದಸ್ಯರದ್ದು ಸೇರಿಸಿ ಇಲ್ಲಿ ನಮೂದಿಸಬೇಕಾಗುತ್ತೆ. ಭೂಮಿ ಇದ್ದರೆ ಹೌದು ಅಂತ ಕೊಡಬೇಕು, ಇಲ್ಲ ಅಂದರೆ ಇಲ್ಲ. ಜಮೀನು ಇದ್ದರೆ ಅದು ಖುಷ್ಕಿನೋ ಅದರ ವಿಧವನ್ನು ನಮೂದಿಸಬೇಕು. ಅದರ ಸ್ವಾಧೀನತೆಯ ರೀತಿಯನ್ನು ನಮೂದಿಸಿ ಆನಂತರ ವಿಸ್ತೀರ್ಣವನ್ನು ನಮೂದಿಸಬೇಕು. ಆ ಜಮೀನಿಗೆ ನೀರಾವರಿಯ ಮೂಲವನ್ನು ಸಹ ನಮೂದಿಸಬೇಕು.
ನೀರಿನ ಮೂಲವನ್ನು ನಮೂದಿಸುವಾಗ ಡ್ರಾಪ್ ಬಾಕ್ಸಿಂದ ಸೆಲೆಕ್ಟ್ ಮಾಡಿ. ಮುಂದಿನ ಪ್ರಶ್ನೆ, ಕುಟುಂಬವು ಪಡೆದ ಸಾಲ ಅಥವಾ ಸಹಾಯಧನ ಯಾವುದಕ್ಕಾದರೂ ಪಡೆದುಕೊಂಡಿದ್ದರೆ ಅದನ್ನು ನಮೂದಿಸಬೇಕು. ಸಾಲ ಪಡೆದಿದ್ದರೆ ಸಾಲದ ಮೂಲವನ್ನು ನಮೂದಿಸಿ. ಎಷ್ಟು ವಿಸ್ತೀರ್ಣದ ಆಧಾರದ ಮೇಲೆ ಸಾಲ ಅಥವಾ ಸಹಾಯಧನವನ್ನು ಪಡೆದಿರ್ತೀರಿ ಅನ್ನೋದನ್ನು ಸಹ ಇಲ್ಲಿ ನಮೂದಿಸಬೇಕು. ಉದಾಹರಣೆಗೆ ಎರಡು ಎಕರೆ ಜಮೀನಿದ್ದು ಅದರಲ್ಲಿ ಒಂದು ಎಕರೆಗೆ ಮಾತ್ರ ಸಹಾಯಧನ ಇದ್ದರೆ ಅದನ್ನು ಇಲ್ಲಿ ತೋರಿಸ್ಬೇಕಾಗತ್ತೆ. ಆನಂತರ ಮುಂದಿನ ಪ್ರಶ್ನೆ, ಕುಟುಂಬ ಹೊಂದಿರುವ ಜಾನುವಾರುಗಳು. ಇದರಲ್ಲಿ ಹಸು, ಕುರಿ, ಕೋಳಿ, ಹಂದಿ ಇತರೆ ಅಂತ ಇದೆ. ಅದರ ಸಂಖ್ಯೆಯನ್ನು ನಮೂದಿಸಬೇಕು ಇದ್ದರೆ, ಇಲ್ಲ ಅಂತಂದರೆ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಬಾರ್ದು. ಮುಂದಿನ ಪ್ರಶ್ನೆ, ಕೃಷಿ ಸಂಬಂಧಿತ ಚಟುವಟಿಕೆಗಳು. ಇದಕ್ಕೂ ಸಹ ಡ್ರಾಪ್ ಬಾಕ್ಸ್ ಇರುತ್ತೆ, ಅದರಲ್ಲಿ ಸೆಲೆಕ್ಟ್ ಮಾಡಿ. ಐದನೇ ಪ್ರಶ್ನೆ, ಕುಟುಂಬವು ಹೊಂದಿರುವ ಸ್ಥಿರಾಸ್ತಿ. ಇದರಲ್ಲಿ ಸ್ಥಿರಾಸ್ತಿಯ ಎಲ್ಲ ವಿವರಗಳನ್ನ ನಮೂದಿಸಬೇಕು, ಮನೆ, ನಿವೇಶನ, ಹೀಗೆ. ಮುಂದಿನ ಪ್ರಶ್ನೆ, ಕುಟುಂಬವು ಹೊಂದಿರುವಂತಹ ವಾಹನಗಳ ವಿವರವನ್ನು ನಮೂದಿಸಬೇಕು, ಬೈಸಿಕಲ್, ಸ್ಕೂಟರ್, ಕಟಾವು ಯಂತ್ರ, ಹೀಗೆ. ಮುಂದಿನ ಪ್ರಶ್ನೆಯಲ್ಲಿ ಕುಟುಂಬವು ಸರ್ಕಾರದಿಂದ ಪಡೆದ ಸವಲತ್ತುಗಳು, ಯಾವುದಾದ್ರೂ ಸವಲತ್ತುಗಳನ್ನ ಪಡ್ಕೊಂಡಿದ್ರೆ ಅದನ್ನು ಯೋಜನೆ ಸಹಿತ ಇಲ್ಲಿ ನಮೂದಿಸಬೇಕು. ಎಂಟನೇ ಪ್ರಶ್ನೆ, ನೀವು ನೆಲೆಸಿರುವ ಸ್ಥಳ ಎಂಥದ್ದು, ನಗರ ಪ್ರದೇಶನೋ ಗ್ರಾಮೀಣ ಪ್ರದೇಶನೋ ಅದನ್ನು ನಮೂದಿಸಿ, ಅದು ಡ್ರಾಪ್ ಬಾಕ್ಸಲ್ಲೇ ಇರುತ್ತೆ. ಒಂಬತ್ತನೇ ಪ್ರಶ್ನೆ, ವಾಸವಿರುವ ಮನೆಯ ವಿಧ ಹಾಗೂ ಉಪಯೋಗ, ಡ್ರಾಪ್ ಬಾಕ್ಸಿಂದ ಆಯ್ಕೆಯನ್ನು ಆರಿಸಿ. ಹತ್ತನೇ ಪ್ರಶ್ನೆ, ಕುಡಿಯುವ ನೀರಿನ ಮೂಲ, ಇದಕ್ಕೂ ಸಹ ಡ್ರಾಪ್ ಬಾಕ್ಸ್ನಲ್ಲಿರುತ್ತೆ, ಅದರಿಂದ ಆಯ್ಕೆ ಮಾಡಿ. ಹನ್ನೊಂದನೇ ಪ್ರಶ್ನೆ, ಅಡುಗೆಗೆ ಬಳಸುವ ಪ್ರಮುಖ ಇಂಧನ, ವಿದ್ಯುತ್, ಅಡುಗೆ ಅನಿಲ, ಈ ರೀತಿ ಡ್ರಾಪ್ ಬಾಕ್ಸಲ್ಲಿರುತ್ತೆ. ಮುಂದಿನ ಪ್ರಶ್ನೆ, ಹಾಲಿ ಇರುವ ಮನೆಯ ಮಾಲೀಕತ್ವ, ಸ್ವಂತನ ಬಾಡಿಗೆನೋ ಅದನ್ನು ನಮೂದಿಸಿ. ಇನ್ನುಳಿದಂತೆ ಮೂಲಭೂತ ಸೌಕರ್ಯಗಳ ವಿವರ. ಹದಿನಾಲ್ಕನೇದು, ಶೌಚಾಲಯ ಇದೆಯೋ ಇಲ್ವೋ, ಅದು ಮನೆಯ ಒಳಗೆ ಇದೆಯೋ ಅಥವಾ ಹೊರಗಿದೆಯೋ. ಹದಿನೈದನೇ ಪ್ರಶ್ನೆ, ದೀಪದ ಮೂಲ, ವಿದ್ಯುತ್ ಸಂಪರ್ಕನೋ ಅಥವಾ ಸೀಮೆಎಣ್ಣೆಯ ದೀಪನೋ, ಈ ರೀತಿ ಡ್ರಾಪ್ ಬಾಕ್ಸ್ನಲ್ಲಿ ಆಪ್ಷನ್ ಇರುತ್ತೆ, ಅದನ್ನು ಭರ್ತಿ ಮಾಡಿ. ಹದಿನಾರನೇ ಪ್ರಶ್ನೆ, ಸಾಮಾಜಿಕ ತಾರತಮ್ಯಕ್ಕೆ ಒಳಗಾಗಿದ್ದರೆ ಅದನ್ನು ಇಲ್ಲಿ ನಮೂದಿಸಬೇಕು, ಡ್ರಾಪ್ ಬಾಕ್ಸಲ್ಲಿ ಆಪ್ಷನ್ ಇರುತ್ತೆ. ಹದಿನೇಳನೇ ಪ್ರಶ್ನೆ, ನಿಮ್ಮ ಕುಟುಂಬವು ಯಾವುದಾದರೂ ಘಟಕ ಅಥವಾ ಸಂಸ್ಥೆಯನ್ನು ಹೊಂದಿದೆಯೇ ಅಂತ, ಅದನ್ನು ಸಹ ಡ್ರಾಪ್ ಬಾಕ್ಸ್ನಿಂದ ಆಯ್ಕೆ ಮಾಡಿ ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿದ ನಂತರ ಕ್ಯಾನ್ಸಲ್ ಅಥವಾ ಕಂಟಿನ್ಯೂ ಅಂತ ಬರುತ್ತೆ. ಕಂಟಿನ್ಯೂ ಕ್ಲಿಕ್ ಮಾಡಿದಾಗ ನಾವು ಇದುವರೆಗೆ ನಮೂದಿಸಿರುವಂತಹ ಎಲ್ಲ ವಿವರಗಳು ಮುಂದೆ ತೆರೆದುಕೊಳ್ಳುತ್ತೆ. ಅದನ್ನೆಲ್ಲ ಪರಿಶೀಲಿಸಿ ಅನಂತರ ಸಹಿ ಮಾಡಿದ ಭಾವಚಿತ್ರವನ್ನು ಸಬ್ಮಿಟ್ ಮಾಡಬೇಕು. ಈ ಹಿಂದೆ ಅವರ ಫೋಟೋವನ್ನು ತೆಗೆದ ರೀತಿಯಲ್ಲಿಯೇ ಅವರು ಸಹಿ ಮಾಡಿರುವುದನ್ನು ಫೋಟೋ ತೆಗೆದು ಅಪ್ಲೋಡ್ ಮಾಡಬೇಕು. ಫೈಲ್ ಅಪ್ಲೋಡ್ ಆದ ನಂತರ ಸಬ್ಮಿಟ್ ಬಟನ್ ಕ್ಲಿಕ್ ಮಾಡಿ. ಆನಂತರ ಒಪ್ಪಿಗೆ ಅಗತ್ಯವಿದೆ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಿ ಸಬ್ಮಿಟ್ ಮಾಡಿ. ಸಬ್ಮಿಟೆಡ್, ಕ್ಯಾನ್ಸಲ್, ಕಂಟಿನ್ಯೂ ಅಂತ ಬರುತ್ತೆ. ಏನಾದರೂ ಕರೆಕ್ಷನ್ ಇದ್ದರೆ ಕ್ಯಾನ್ಸಲ್ ಒತ್ತಿ, ಇಲ್ಲ ಅಂತಂದರೆ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ್ರೆ ಹೊಸ ಕುಟುಂಬದ ಸಮೀಕ್ಷೆಗೆ ನಮೂನೆ ತೆರೆದುಕೊಳ್ಳುತ್ತೆ. ಈ ವಿಡಿಯೋ ನಿಮ್ಮ ಮಾಹಿತಿಗಾಗಿ ಮಾತ್ರ. ನಿಮಗೆ ತರಬೇತಿಯಲ್ಲಿ ಸೂಚಿಸುವಂತೆ ಹಾಗೂ ಮೇಲ್ವಿಚಾರಕರು ತಿಳಿಸಿರುವಂತೆ ಸಮೀಕ್ಷೆಯನ್ನು ಮಾಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ. ಇನ್ನು ಸಮೀಕ್ಷಾ ಕಾರ್ಯ ನಿರ್ವಹಿಸುವ ಸಮೀಕ್ಷಾದಾರರು ಹಾಗೂ ಮೇಲ್ವಿಚಾರಕರಿಗೆ ಗಳಿಕೆ ರಜೆ ಹಾಗೂ ಗೌರವಧನ ನೀಡುವಂತೆ ಸಂಘವು ಮನವಿ ಮಾಡಿದ್ದು, ಗಣತಿದಾರರ ಕೈಪಿಡಿಯಲ್ಲಿ ಗೌರವಧನ ಹಾಗೂ ಪ್ರೋತ್ಸಾಹಧನಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ಸರ್ಕಾರವು ನಿರ್ಧರಿಸುವಂತೆ ಸೂಕ್ತ ಗೌರವಧನವನ್ನು ನೀಡಲಾಗುವುದು ಎಂದು ತಿಳಿಸಿರುತ್ತಾರೆ. ಇದು ತಮ್ಮೆಲ್ಲರ ಮಾಹಿತಿಗಾಗಿ.
ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಫಸ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ವಿಡಿಯೋ ನೋಡ್ತೀರಾ ಬಟ್ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳೋದಿಲ್ಲ. ಸೊ ಸಬ್ಸ್ಕ್ರೈಬ್ನ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ.